Hi hello, welcome back to RG Tailoring class. ನಾನು ನಿನ್ನೆ ಈ ಬ್ಲೌಸು ಕಟ್ಟಿಂಗ್ ವಿಡಿಯೋ ಹಾಕಿದ್ದೆ. ಇವತ್ತು ಸ್ಟಿಚಿಂಗ್ ಮಾಡ್ತಾ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ. ಏನಂತ ಅಂದರೆ, ತುಂಬ ವರ್ಷದಿಂದ ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ, ದುಡ್ಡೇ ಮಾಡಿಲ್ಲ, ಯಾಕೆ ಈ ಥರ ಆಗ್ತಾಯಿದೆ? ನಾವು ಇಷ್ಟು ಕಷ್ಟಪಟ್ಟು ಬಟ್ಟೆ ಹೊಲಿತೀವಿ, ರಾತ್ರಿ ಹಗಲು ಅಂತೇಳಿ ಬಟ್ಟೆ ಹೊಲಿತೀವಿ, ಆದರೂ ಸಹಿತ ನಾವು ದುಡ್ಡು ಮಾಡಿಲ್ಲ, ಏನೂ ಇಂಪ್ರೂವ್ಮೆಂಟ್ ಇಲ್ಲ, ಯಾಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಕೆಲವೊಂದು ಟಿಪ್ಸ್ಗಳಂದರೆ ಒಂದು 5 ಟಿಪ್ಸ್ ಹೇಳ್ತೀನಿ. ಇದರಲ್ಲಿ ಯಾವುದಾದ್ರೂ ಒಂದು ನೀವು ತಪ್ಪನ್ನು ಮಾಡ್ತಾ ಇದ್ದರೆ ಇವತ್ತಿಂದನೇ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ಏನು ತಪ್ಪು ಮಾಡ್ತಾ ಇದ್ದೀರಾ ಅಂತ ಸಹಿತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ವಿಡಿಯೋದ ಕೊನೆಯಲ್ಲಿ ನಾನೂ ಒಂದು ತಪ್ಪನ್ನು ಮಾಡಿದ್ದೆ, ಒಂದಲ್ಲ ತುಂಬ ತಪ್ಪುಗಳನ್ನು ಮಾಡಿದ್ದೆ. ಆದರೆ ಟೈಲರಿಂಗ್ ವಿಷಯದಲ್ಲಿ ನಾನು ಅದನ್ನು ಇವಾಗ ಯಾವ ರೀತಿ ಸರಿ ಮಾಡ್ಕೊಂಡಿದ್ದೀನಿ ಮತ್ತು ಯಾವ ರೀತಿ ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ವಿಡಿಯೋನ ಮುಂದುವರ್ಸೋಣ. ಹಾಗೆಯೇ ಇಷ್ಟ ಆದರೆ, ವಿಡಿಯೋ ಯೂಸ್ಫುಲ್ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಈ ಬ್ಲೌಸು ನಿನ್ನೆ ಕಟ್ಟಿಂಗ್ ಮಾಡಿ ತೋರಿಸಿದ್ದೆ. Front boat neck, back boat neck, close neck ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇವತ್ತು ಸ್ಟಿಚಿಂಗ್ ಜೊತೆಗೆ ನಿಮಗೆ ಒಳ್ಳೆ ಟಿಪ್ಸ್ ಸಹ ಸಿಗುತ್ತೆ. ಮೊದಲನೇದಾಗಿ ನಾವು ಟೈಲರಿಂಗ್ ಕೆಲಸ ಮಾಡಿ ದುಡ್ಡು ಮಾಡಬೇಕು ಅಂತ ಅಂದರೆ, ಮೊದಲನೇ ಟಿಪ್ಸ್ ಬಂದು, ತುಂಬ ವರ್ಷದಿಂದ 20-25 ವರ್ಷದಿಂದನೂ ಸಹ ಟೈಲರಿಂಗ್ ಮಾಡ್ತಾ ಇರ್ತಾರೆ, ಯಾವುದೇ ಥರ ಅವರಲ್ಲಿ ಒಂದು ಇಂಪ್ರೂವ್ಮೆಂಟ್ ಇರಲ್ಲ. ಅದು ಏನಕ್ಕೆ ಅಂತಂದರೆ, ಈಗ ಹೆಣ್ಮಕ್ಳು ತುಂಬ ಜನ ಟೈಲರಿಂಗ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೇಲೂ ಟೈಲರಿಂಗ್ ಗೊತ್ತಿರೋರು ಒಬ್ಬರಾದರೂ ಇದ್ದೇ ಇರ್ತಾರೆ ಅಂತ ಹೇಳ್ಬೋದು. ಅವರು ಏನು ಮಾಡ್ತಾರೆ ಅಂತಂದರೆ, ಎಲ್ಲರೂ ಈ ರೀತಿ ಮಾಡಲ್ಲ, ಕೆಲವೊಬ್ಬರು ಈ ರೀತಿ ಮಾಡ್ತಾ ಇರ್ತಾರೆ. ಅವರಿಗೆ ಏನಂದರೆ, ಇವತ್ತೇನೋ ಒಂದು ಬಟ್ಟೆ ಹೊಲಿದ್ವಿ ಅಥವಾ ಏನೋ ಒಂದು ಮದುವೆ ಆರ್ಡ್ರು ಸಿಕ್ತೋ, ಏನೋ ಒಂದು ತುಂಬ ಒಂದು ಆರ್ಡ್ರು ಸಿಕ್ತೋ, ಎಷ್ಟೇ ಬಟ್ಟೆ ಹೊಲಿರೋರು ಒಂದು ದಿನಕ್ಕೆ 500 ಹೊಲೀಲಿ, 1000 ಹೊಲೀಲಿ, ಜವಾಬ್ದಾರಿಗಳಿಲ್ಲದೆ ಅದನ್ನು ನಾಳೆ ಅನ್ನೋಷ್ಟೊತ್ತಿಗೆ ಅದನ್ನು ಖರ್ಚು ಮಾಡಿಬಿಡೋದು. ನಾವು ಯಾವತ್ತೂ ಒಂದು ದುಡಿಮೆನ ನಾವು ಇನ್ವೆಸ್ಟ್ ಮಾಡ್ತೀವೋ, ಅಂದರೆ ಹೂಡಿಕೆ ಮಾಡ್ತೀವೋ, ಹೂಡಿಕೆ ಮಾಡಿ ಅದು ನಾವು ಇನ್ನೂ ನಾವು ಹೆಚ್ಚು ದುಡಿಮೆ ಮಾಡೋ ರೀತಿ ಏನಾದರೂ ಒಂದು ವಸ್ತುಗೆ ಹೂಡಿಕೆ ಆಗಲಿ ಅಥವಾ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಕೆಲವೊಂದು ಕಡೆ ಅಂತಂದರೆ ಆ ದುಡ್ಡು ಬೆಳೆಯುತ್ತೆ. ನಾವೀಗ ಕೆಲಸ ಮಾಡಿರ್ತೀವಿ, ಆ ದುಡ್ಡನ್ನು ನಾಳೆನೇ ಖರ್ಚು ಮಾಡಿಬಿಟ್ವಿ ಅಂತಂದರೆ ಅದು ದುಡ್ಡು ಬೆಳೆಯೋದಿಲ್ಲ. ಈ ರೀತಿ ಮಾಡೋದು ಸಹಿತ ಒಂದು ತಪ್ಪಾಗುತ್ತೆ. ಅಥವಾ ನೀವು RD ಕಟ್ಟೋದಾಗಿರ್ಬೋದು ಅಥವಾ ಇನ್ನೆಲ್ಲೋ ಒಂದು ಬಡ್ಡಿಗೆ ಕೊಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ನೀವು ದುಡ್ದಿರೋ ಅಂಥ ದುಡ್ಡು ಮತ್ತೆ ಅದು ಡಬಲ್ ದುಡಿಯುತ್ತೆ. ಹೌದಾ ಇಲ್ವಾ? ಈ ಟಿಪ್ಸು ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ನೋಡಿ. ಯಾವತ್ತೂ ನೀವು ನಿಮಗೆ ಅವಶ್ಯಕತೆ ತಕ್ಕಷ್ಟೇ ನೀವು ಖರ್ಚನ್ನು ಮಾಡಿ, ಅವಶ್ಯಕತೆ ತಕ್ಕಷ್ಟೇ ನೀವು ಬಟ್ಟೆಗಳನ್ನು ತಗೊಳ್ಳಿ ಮತ್ತು ಕೆಲವೊಂದು ವಸ್ತುಗಳನ್ನು ತಗೊಳ್ಳಿ. ಇವತ್ತು ದುಡಿದ್ಬಿಟ್ಟು ನಾಳೆ ನಾನು ಈ ವಸ್ತುಗಳನ್ನ ತಗೊಳ್ತೀನಿ, ಆ ವಸ್ತುಗಳು ತಗೊಳ್ತೀನಿ ಅಂತಂದರೆ, ಬೇಕಿದ್ರೆ ಮಾತ್ರ, ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ. ಇದರಿಂದನೂ ಸಹಿತ ನಾವು ಎಷ್ಟೇ ಕೆಲಸ ಮಾಡಿದ್ರೂ ಸಹಿತ ಇಂಪ್ರೂವ್ಮೆಂಟ್ ಅನ್ನೋದೇ ಇರೋದಿಲ್ಲ. ಎರಡನೇದಾಗಿ ನೀವು ಒಳ್ಳೊಳ್ಳೆ ಫ್ರೆಂಡ್ಸ್ಗಳನ್ನು ಮಾಡ್ಕೊಬೇಕು. ಅಂದರೆ ಏನು ಅಂತಂದರೆ, ಫ್ರೆಂಡ್ಸು ಅಂತಂದರೆ ನಾವು ಟೈಲರಿಂಗ್ ವಿಷಯ ಗೊತ್ತಿದ್ದವರೇ ಅಥವಾ ಟೈಲರಿಂಗ್ ಸಂಬಂಧಪಟ್ಟವರೇ ನಮಗೆ ಫ್ರೆಂಡ್ಸ್ಗಳಾಗ್ತಾರೆ. ಈಗೆಲ್ಲ ಹಾಗೆ ಅಲ್ವಾ, ವಾಟ್ಸಪ್ ಗ್ರೂಪಲ್ಲಾಗಿದೆ. ಅದು ಬಿಟ್ಕೊಂಡು ಫೋನ್ ಮಾಡ್ಕೊಂಡು ಏ ಅವಳು ಹಂಗೆ ಕಣೆ, ಇವಳು ಹಿಂಗೆ ಕಣೆ, ಅವಳು ಆ ಸೀರೆ ತೊಗೊಂಡ್ಲು ಕಣೆ, ಇವಳು ಈ ಸೀರೆ ತೊಗೊಂಡ್ಲು, ಅವಳು ಮನೆಗೆ ಅತ್ತಂದ್ಲು ಇತ್ತಂದ್ಲು ಅಂತೇಳಿ ತಲೆ ತಿನ್ನೋ ಅಂಥ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ಬೇಡದೇ ಇರೋ ವಿಚಾರಗಳನ್ನ ನಮ್ಮ ತಲೆ ಹಾಕ್ಬಿಟ್ಟು ಅದನ್ನು ನಮ್ಮ ತಲೆನ ಹಾಳು ಮಾಡುವಂಥ ಫ್ರೆಂಡ್ಸ್ಗಳಾಗಿರ್ಬೋದು, ಅಥವಾ ಏ ಅಲ್ಲಿ ಹೋಗೋಣ ಬಾರೆ, ಇಲ್ಲಿ ಹೋಗೋಣ ಬಾರೆ, ಇವತ್ತು ಆ ಕಡೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮನ್ನು ಈ ರೀತಿ ಕೆಲಸದಿಂದ ನಮ್ಮ ಒಂದು ಕೆಲಸ ನಾವು ಮಾಡ್ತಾ ಇರ್ತೀವಿ ಅಂದರೆ ಆ ಕಡೆ ನಮಗೆ ಮನಸ್ಸೇ ಬರ್ದಿರೋ ಥರ ಮಾಡೋಂಥ ಫ್ರೆಂಡ್ಸ್ಗಳಿರ್ತಾರೆ. ಆ ರೀತಿ ಮಾಡ್ಕೋಬೇಡಿ. ನಮಗೆ ಎಷ್ಟು ಬೇಕೋ ಅಷ್ಟೇ ಫ್ರೆಂಡ್ಸ್, ನಮಗೆ ಒಳ್ಳೇದಾಗೋದಕ್ಕೆ ಎಷ್ಟು ಫ್ರೆಂಡ್ಸ್ ಬೇಕೋ ಅಷ್ಟೇ ಫ್ರೆಂಡ್ಸ್ಗಳನ್ನು ಇಟ್ಕೊಳ್ಳಿ. ಯಾಕಂದರೆ ಕೆಲವು ಸತಿ ನಾವು ಫ್ರೆಂಡ್ಸ್ಗಳಿಂದನೂ ಸಹಿತ ನಮ್ಮ ಎಷ್ಟೋ ಟೈಮನ್ನು ಹಾಳು ಮಾಡ್ಕೊಳ್ತೀವಿ. ಅದೇ ನೀವು ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಮಾಡಿಕೊಂಡ್ರೆ ನೀವು ಬಟ್ಟೆ ಹೊಲಿಯೋದ್ರ ಬಗ್ಗೆ ಮಾತಾಡ್ಕೋಬೋದು, ಅಥವಾ ಇದೆಲ್ಲ ಹೀಗೆ ಹೀಗೆಲ್ಲ ಹಾಗೆ ಅಂತ ಮಾತಾಡ್ಕೋಬೋದು. ಇದು ಬಿಟ್ಟರೆ ಅವ್ರ ಮನೆ ವಿಷಯ ಇವ್ರ ಮನೆ ವಿಷಯ. ಇವಾಗ ಎದ್ರ ಬದ್ರ ಕೂತು ಮಾತಾಡೋದಕ್ಕಿಂತನೂ ಫೋನಲ್ಲಿ ಬೇಡದೇ ಇರೋರ ವಿಷಯನ ಮಾತಾಡೋದು ಜಾಸ್ತಿ ಆಗ್ಬಿಟ್ಟಿದೆ. ಅದನ್ನು ನಿಲ್ಲಿಸಿ ನಿಮಗೆ ಕೆಲಸದ ಕಡೆ ಏನು ನಿಮಗೆ ಜಾಸ್ತಿ ಒಂದು ಇಂಪ್ರೂವ್ಮೆಂಟ್ ಆಗೋಕ್ಕೆ ಹೋಗುತ್ತೋ ಅಂಥ ಫ್ರೆಂಡ್ಸ್ಗಳನ್ನು ಇಟ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ಗಳು ಬೇಡ ಅಂತಲೇ ಅಲ್ಲ, ನಮಗೆ ಬೇಡ ಬೇರೆಯವರ ವಿಷಯ ಏನಕ್ಕೆ, ನಮ್ಮ ವಿಷಯ ನಮಗೆ. ನೀವು ನೋಡ್ಬೋದು, ಕೆಲವೊಂದು ಸರಿ ಯಾರೇ ಬಂದ್ರೂ ನಮ್ಮನೆಗೆ ಕಸ್ಟಮರೇ ಬರಲಿ, ಯಾರೇ ಬರಲಿ, ಅವ್ರು ಏನು ಮಾಡ್ತಾರೆ ಅಂತಂದರೆ ನಮ್ಮ ಬಗ್ಗೆ, ನಾವು ಬಟ್ಟೆ ಹೊಲಿತಿರೋದ್ರ ಬಗ್ಗೆ ಮಾತಾಡಲ್ಲ. ಏ ಪೇಟೆಯಲ್ಲಿ ಅವಳು ಅಷ್ಟು ಚೆನ್ನಾಗಿ ಹೊಲಿದ್ಲು, ಇವಳು ಇಷ್ಟು ಚೆನ್ನಾಗಿ ಹೊಲಿದ್ಲು, ಅವಳು ಬಟ್ಟೆ ಹೊಲಿದು ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ ಹೇಳ್ತಾರೆ. ಇದು ನಮ್ಮ ಮೈಂಡ್ ಡಿಸ್ಟರ್ಬೆನ್ಸ್ ಮಾಡೋದಕ್ಕೆ ಒಂದು ಕಾರಣ ಆಗುತ್ತೆ. ಆದ್ದರಿಂದ ನಮ್ಮ ಕೆಲಸಕ್ಕೆ ಏನು ಬೇಕೋ ಅದ್ರ ಬಗ್ಗೆ ನಾವು ಚಿಂತೆ ಮಾಡಿದ್ರೆ ನಮಗೆ ಕೆಲಸ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀವಿ. ನಾವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಎಲ್ಲ ಟೈಮಲ್ಲೂ ನಾನು ಇವತ್ತು ಈ ಥರ ಹೊಸ ಥರ ಬ್ಲೌಸ್ ಹೊಲಿಬೇಕು, ಈ ರೀತಿ ನಾನು ಏನೋ ಒಂದು ಹೊಸದಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಮಾಡ್ತಾ ಇರೋ ಕೆಲಸದ ಬಗ್ಗೆ ಚಿಂತೆ ಮಾಡಿ, ನಿಜವಾಗ್ಲೂ ಅದರಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತೀರಾ. ಅದ್ಬಿಟ್ಟು ಏ ಅದು ಇದು ಅಂತ ಬೇಡದೇ ಇರೋ ತಲೆ ಕೆಡಿಸ್ಕೊಂಡ್ರೆ ನೀವು ಹೊಸ ಹೊಸದಾಗಿ ಏನೂ ಕಲಿಯಲ್ಲ. ಇದು ಒಂದು ಟಿಪ್ಸು ಅನ್ಬೋದು. ಒಳ್ಳೆ ಸ್ನೇಹಿತರನ್ನ ಮಾಡ್ಕೊಳ್ಳೋದು ಸಹಿತ ನಮ್ಮ ಕೆಲಸದಲ್ಲಿ ಒಂದು ಇಂಪ್ರೂವ್ಮೆಂಟ್ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಮೂರನೇ ಟಿಪ್ಸ್ ಅಂತ ಅಂದರೆ, ಈಗ ಟೈಲರಿಂಗ್ ಮಾಡ್ತಾ ಇರ್ತಾರೆ, ಏನೋ ಒಂದು ಹೊಸದಾಗಿ ಡಿಸೈನ್ ಮಾಡಿರ್ತಾರೆ, ಅದು ಒಬ್ಬರಿಗೆ ಇಷ್ಟ, ಒಬ್ರಿಗೆ ಮಾಡಿಕೊಟ್ಟಿರ್ತೀರ, ಅದು ಇಷ್ಟ ಆಗುತ್ತೆ. ಇನ್ನೊಬ್ರು ಕೊಟ್ಟರು ಅಂದಾಗ ನೀವು ಇಲ್ಲ ನಾನು ಇಷ್ಟೇ ರೇಟಿಗೆ ಹೊಲ್ಕೊಡೋದು, ನಾನು ಇಷ್ಟೇ ಮಾಡೋದು, ನಾನು 500 ರೂಪಾಯಿ ಅಂದರೆ 500 ರೂಪಾಯಿ ಹೊಲ್ಕೊಡೋದು, ಈ ಉದಕ್ಕಿಂತ 1 ರೂಪಾಯಿ ಕಮ್ಮಿ ಮಾಡಲ್ಲ. ಈಗ ಒಬ್ಬರು ಹಾಕಿರೋದು ನೋಡಿ ಒಬ್ಬರು ಕಸ್ಟಮರಿಗೆ ಇಷ್ಟ ಆಗಿರುತ್ತೆ, ಆ ರೀತಿ ಸ್ಟಿಚ್ ಮಾಡಿಕೊಡಿ, ಸ್ವಲ್ಪ ಕಡಿಮೆ ಅಮೌಂಟ್ ತಗೊಳ್ಳಿ, ಒಂದು 50, 20, 30 ತಗೊಳ್ಳಿ ಅಂತಾರೆ. ಆಗ ನೀವು ಕಸ್ಟಮರ್ ಬೇಕಲ್ವ ನಮಗೆ, ಆದ್ದರಿಂದ ನೀವು ಸ್ವಲ್ಪ ನೋಡಿಬಿಟ್ಟು ತಗೋಬೇಕಾಗತ್ತೆ. ನೋಡಿ ತಗೊಂಡು ಹೆಚ್ಚಿನ ಜನ ಅಂದರೆ ಹೆಚ್ಚಿನ ಟೈಲರ್ಸು ದುಡ್ಡಿಗೆ ಪ್ರಾಮುಖ್ಯತೆ ಕೊಟ್ಬಿಟ್ಟು ಕಸ್ಟಮರ್ನ ಕಳ್ಕೊಳ್ತಾರೆ. ಆ ರೀತಿ ನೀವು ದುಡ್ಡಿಗೆ ಪ್ರಾಮುಖ್ಯತೆ ಕೊಡಬೇಡಿ. ಫಸ್ಟು ನೀವು ಸ್ಕಿಲ್ಸ್ ಅಂದರೆ ನೀವು ಕಲಿಯೋದ್ರ ಕಡೆ ಗಮನ ಕೊಡಿ. ಕಲಿಯೋದ್ರ ಕಡೆ ಗಮನ ಕೊಟ್ಟಾಗ ನೀವು ತುಂಬ ಚೆನ್ನಾಗಿ ಹೊಲಿತಾ ಇದ್ದೀರಾ, ಅದು ಚೆನ್ನಾಗಿ ಬ್ಲೌಸ್ ಕಾಣ್ತಾ ಇದೆ, ಒಬ್ಬರು ಹಾಕಿದಾಗ ಇದು ಯಾರು ಹೊಲಿದಿದ್ದು ಬ್ಲೌಸು ಅಂತ ಹೇಳಿ ಕೇಳಿ ನಿಮ್ಮ ಹತ್ರನೇ ಹುಡ್ಕೊಂಬಂದು ಎಷ್ಟಾದರೂ ಪರವಾಗಿಲ್ಲ, ನೀವು ಇದೇ ರೀತಿ ನನಗೆ ಅವ್ರಿಗೆ ಹೇಗೆ ಹೊಲ್ದು ಕೊಟ್ಟಿದ್ದೀರೋ ಅದೇ ರೀತಿ ಹೊಲ್ದು ಕೊಡಿ, ಎಷ್ಟಾದರೂ ಪರವಾಗಿಲ್ಲ ಕೊಡ್ತೀನಿ ಅನ್ನೋರು ಸಿಕ್ಕೇ ಸಿಗ್ತಾರೆ. ಒಂದು ಸ್ವಲ್ಪ ನೋಡಿ ಕಡಿಮೆಲಿ ಹೊಲ್ಕೊಡಿ, ನಂಗೆ ಅದೇ ಡಿಸೈನ್ ಬೇಕು ಅನ್ನೋರು ಸಹಿತ ಸಿಗ್ತಾರೆ. ಇಬ್ಬರನ್ನು ನೀವು ಸಮಾನವಾಗಿ ತಗೊಂಡು ನೀವು ಕೆಲಸನ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು.
ಹೆಚ್ಚಿನದಾಗಿ ನೀವು ದುಡ್ಡಿಗೆ ಪ್ರಾಮುಖ್ಯತೆ ಕೊಟ್ಟರೆ ಕಸ್ಟಮರ್ನೂ ಕಳ್ಕೊಳ್ತೀರಾ, ಹಾಗೆ ನಿಮಗೆ ಕೆಲಸನೂ ಕಡಿಮೆ ಆಗುತ್ತೆ. ಆದ್ದರಿಂದ ನೀವು ನೋಡ್ಕೊಳ್ಳಿ, ನಿಮ್ಮ ಕೆಲಸ ನೀಟಾಗಿತ್ತು, ತುಂಬ ಚೆನ್ನಾಗಿ ಬ್ಲೌಸ್ ಹೊಲ್ಕೊಡ್ತಿದ್ರ ಅಂದರೆ ಒಬ್ಬರು ಕಸ್ಟಮರ್ ಚೌಕಾಸಿ ಮಾಡಿದ್ರೆ ಇನ್ನೊಬ್ಬರು ಕಸ್ಟಮರ್ ನೀವು ಅವ್ರಿಗೆ ಹೇಗೆ ಹೊಲ್ಕೊಟ್ಟಿದ್ರೋ ನಂಗೆ ಅದೇ ರೀತಿ ಬೇಕು, ಅಷ್ಟೇ ಚೆನ್ನಾಗಿ ಹೊಲ್ಕೊಡ್ಬೇಕು ಅಂತ ಕೊಟ್ಬಿಟ್ಟು 500 ಅಲ್ಲ 1000ನೂ ಕೊಟ್ಬಿಟ್ಟು ಒಯ್ಯೋ ಅಂಥ ಕಸ್ಟಮರ್ ಇರ್ತಾರೆ. ಇದು ಒಂದು ಟಿಪ್ಸ್ ಅನ್ಬೋದು. ದುಡ್ಡಿಗೆ ಜಾಸ್ತಿ ಪ್ರಾಮುಖ್ಯತೆನ ಕೊಡಬೇಡಿ, ಫಸ್ಟು ಕೆಲಸ ಕಲೀರಿ, ಕೆಲಸನ ನೀಟಾಗಿ ಮಾಡಿ ಅಂತ ಹೇಳ್ತೀನಿ. ಈ ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಕೊನೆವರೆಗೂ ವಿಡಿಯೋನ ನೋಡಿ, ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಹೇಳ್ತೀನಿ. ಮತ್ತು ಟೈಲರಿಂಗ್ ಕೆಲಸದಲ್ಲಿ ಹೇಗಂತ ಅಂದರೆ ನಾವು ಸ್ಮಾರ್ಟಾಗಿ ಕೆಲಸ ಮಾಡಬೇಕು. ಒಬ್ಬೊಬ್ಬರು ನೀವು ನೋಡ್ಬೋದು ವರ್ಷ ಪೂರ್ತಿ ಬ್ಯುಸಿ ಅಂದರೆ ಕೆಲಸ ಮಾಡಬೇಕು ಅಂದರೆ ನಾವು ಟೈಲರಿಂಗ್ ಕೆಲಸನೇ ಆಗಿರ್ಬೋದು, ತುಂಬ ಕಷ್ಟಪಟ್ಟು ಟೈಮಿಂಗ್ಸು ಇಟ್ಕೊಂಡು, ಇಲ್ಲ ನಾನು ಬೆಳಗ್ಗೆ 10ಕ್ಕೆ ಶುರು ಮಾಡಿದ್ರೆ ಸಂಜೆ 5ಕ್ಕೆ ಮುಗಿಸ್ಬಿಡ್ತೀನಿ ಅಂತಂದರೆ ಅದು ಟೈಲರಿಂಗ್ ಕೆಲಸದಲ್ಲಿ ಆಗಲ್ಲ. ನಿಮಗೆ ಟೈಮಿಂಗ್ಸ್ ಇಲ್ಲದೇ ಕೆಲಸ ಮಾಡ್ತೀರಾ ಅಂದರೆ ಏನೋ ಒಂದು ಇಂಪ್ರೂವ್ಮೆಂಟ್ ಆಗೋಕ್ಕೆ ಮತ್ತು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನೀವು ತುಂಬ ಈಗಂತೂ ಯೂಟ್ಯೂಬ್ ಚಾನಲೆಲ್ಲ ನೋಡ್ಬೋದು, ನಾವು ರಾತ್ರಿ 12 ಆಯಿತು ಅಥವಾ 1 ಆಯಿತು, ನಾವು ಇಷ್ಟೊತ್ತಾಯಿತು ಅಷ್ಟೊತ್ತಾಯಿತು, ಬೆಳಗ್ಗೆ ಎದ್ದೇ ಹೊಲಿತಾ ಇದ್ದೀವಿ, ಈ ರೀತಿ ಎಲ್ಲ ಹೇಳ್ತಾರೆ. ನಾವು ಆ ರೀತಿ ಕೆಲಸ ಮಾಡಿದ್ರಷ್ಟೇ ನಾವು ದುಡ್ಡು ಮಾಡೋಕ್ಕಾಗೋದು. ಅದೇ ರೀತಿ ನೀವು ಬರೀ ಕಷ್ಟಪಟ್ಟು ಕೆಲಸ ಮಾಡಬೇಡಿ, ಅದ್ರ ಜೊತೆಗೆ ನೀವು ಒಂದು ಸ್ಮಾರ್ಟಾಗಿ ಕೆಲಸ ಮಾಡೋದನ್ನು ಕಲೀರಿ. ಹೇಗಂತಂದರೆ ಈಗ ಬರೀ ನಾವು ಸಾದಾ ಬ್ಲೌಸ್ ಹೊಲಿತಿರ್ತೀವಿ ಅಂತಂದರೆ ಅದಕ್ಕೆ ಕಡಿಮೆ ರೇಟು. ಸಾದಾ ಬ್ಲೌಸು ಅಂತಂದರೆ ಒಂದು 150 ರುಪೀಸು ಕೊಡ್ಬೋದು ಅಟ್ಲೀಸ್ಟ್, ಇಲ್ಲ ಅಂದರೆ ಒಂದು 200 ರುಪೀಸ್ ಆದರೂ ಕೊಡ್ಬೋದು. ಅದೇ ನಾವು ಡಿಸೈನ್ ಬ್ಲೌಸನ್ನು ಹೊಲಿತೀವಿ ಅಂದರೆ ಒಂದು ಬ್ಲೌಸಿಗೆ 500 ಕೊಡ್ಬೋದು, 600 ಕೊಡ್ಬೋದು. ಈಗಂತೂ ಥ್ರೆಡ್ ಪೈಪಿಂಗು ಅದು ಇದು ಅಂತೇಳಿ 700 800 ರೂಪಾಯಿ ಆಗಿದೆ, 1000 ರೂಪಾಯು ಆಗಿದೆ. ನಮಗೆ ನೋಡಿ 3 ಬ್ಲೌಸ್ ಬರೀ ಕಡಿಮೆ ರೇಟಿನ ಬ್ಲೌಸ್ ಹೊಲಿದು ನಾವು 150 150 150 ಸಂಪಾದನೆ ಮಾಡಿ 4 ಬ್ಲೌಸ್ ಹೊಲಿದ್ರು ನಾವು 600 ರೂಪಾಯಿ ದುಡಿದಿಲ್ದವಾಗ ನಾವು ಡಿಸೈನರ್ ಬ್ಲೌಸನ್ನು ಹೊಲಿದು ಅಂದರೆ ಸ್ಮಾರ್ಟಾಗಿ ಕೆಲಸನ ಮಾಡಿ ನಾವು ಯಾಕೆ ಜಾಸ್ತಿ ಅಮೌಂಟನ್ನು ಗಳಿಸಬಾರ್ದು? ನೋಡಿ, ನಾನು ಹೇಳೋದು ನೀವು ಬರೀ ಕಷ್ಟಪಡೋದಕ್ಕಿಂತ ಒಂದು ತಲೆ ಉಪಯೋಗಿಸಿ ಸ್ಕಿಲ್ಸ್ಗಳನ್ನು ಜಾಸ್ತಿ ಕಲಿತು ಹೊಸ ಹೊಸ ಡಿಸೈನ್ಗಳನ್ನು ಜಾಸ್ತಿ ಮಾಡಿ ಒಂದೇ ಬ್ಲೌಸಲ್ಲಿ ನೀವು 3 ಬ್ಲೌಸಿನ ಅಮೌಂಟನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಅಷ್ಟು ಕೆಲಸನ ನಾವು ಕಲಿಬೇಕಾಗತ್ತೆ. ಅದಕ್ಕೆ ನಾವು ಹಾರ್ಡ್ ವರ್ಕ್ ಮಾಡಲೇಬೇಕಾಗತ್ತೆ. ಯಾವುದೇ ಆಗಿದ್ರೂ ಪರವಾಗಿಲ್ಲ, ನೀವು ದಿನದಲ್ಲಿ ಅರ್ಧ ಗಂಟೆ ಟೈಲರಿಂಗ್ ಮಿಷನ್ ಮೇಲೆ ಕುತ್ಕೊಂಡು ದಿನ ಪೂರ್ತಿ ಬೇರೆ ಏನೋ ತಲೆಯಲ್ಲಿ ಇಟ್ಕೊಂಡು ಮಾಡಿದಾಗ ನೀವು ಕೆಲಸ ಕಲಿಯೋದಕ್ಕೆ ಸಾಧ್ಯ ಇಲ್ಲ. ನೀವು ಹೇಗಂತ ಅಂದರೆ ಒಂದು ಹೊಸ ಹೊಸದು, ಇವತ್ತು ನಾನು ಏನೋ ಒಂದು ಹೊಸದು ಒಂದು ಮಾಡ್ತೀನಿ, ಇವತ್ತು ನಾನು ಏನೋ ಒಂದು ಹೊಸದು ಏನೋ ಒಂದು ಮಾಡಿದೆ ಅಂತ ಹೇಳ್ಬಿಟ್ಟು ಹೊಸ ಹೊಸದಾಗಿ ಕಲೀರಿ. ನಿಮಗೆ ಕಸ್ಟಮರ್ ಅನ್ನೋರು ಬಂದೇ ಬರ್ತಾರೆ. ಮತ್ತು ನಿಮ್ಮ ಕೆಲಸಕ್ಕೆ ಒಂದು ದುಡಿಮೆನೂ ಜಾಸ್ತಿ ಆಗುತ್ತೆ. ಅಂದರೆ ನೀವು ನೋಡಿ 2 ಬ್ಲೌಸ್ ಹೊಲ್ಕೊಂಡ್ರೆ ಸಾಕು, ಡಿಸೈನರ್ ಬ್ಲೌಸು 1200 ರೂಪಾಯಿ ಅವತ್ತು ದುಡಿದು ಬಿಟ್ರಿ ಅಲ್ವಾ. ಈಗ ಈ ಥರ ಮಾಡಿದಾಗ ನಾವು ಮಾಡ್ತಾ ಇರುವಂಥ ಟೈಲರಿಂಗ್ ಕೆಲಸ ಆಗಿರ್ಬೋದು, ಅಥವಾ ಬೇರೆ ಕೆಲಸ ಆಗಿರ್ಬೋದು, ನಾವು ಸ್ಮಾರ್ಟಾಗಿ ವರ್ಕ್ ಮಾಡಿದಾಗ ನಾವು ಜಾಸ್ತಿ ಅಮೌಂಟನ್ನು ಗಳಿಸ್ತೀವಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಡಿಸೈನರ್ ಬ್ಲೌಸ್ ಹೊಲಿತಾ ಇದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ. ಈ ಬ್ಲೌಸು ನಾನು ಹಾಗೆಯೇ ಸ್ಟಿಚ್ ಮಾಡ್ತಾ ನಿಮ್ಗೆ ಕೆಲವೊಂದು ಟೈಲರಿಂಗಲ್ಲಿ ದುಡ್ಡು ಮಾಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ನಾನಿದು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡ್ತಾ ಇದ್ದೀನಿ, ಅದಕ್ಕೆ ಪೋಟ್ಲಿ ಬಟನ್ ಇಡ್ತಾ ಇದ್ದೀನಿ. ಇದರ ಕಟ್ಟಿಂಗ್ ಬೇಕಿದ್ರೆ ನಾನು ನಿನ್ನೆ ವಿಡಿಯೋದಲ್ಲಿ RG tailoring class ವಿಡಿಯೋದಲ್ಲಿ ಹಾಕಿದ್ದೀನಿ, ಇದರಲ್ಲೂ ಸಹಿತ ಲಿಂಕನ್ನು ಹಾಕಿರ್ತೀನಿ, ನೋಡದೇ ಇರೋರು ಹೋಗಿ ನೋಡಿ. ಹಾಗೆ ಇನ್ನೊಂದು ಟಿಪ್ಸನ್ನು ಹೇಳ್ತೀನಿ, ಇದು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಟೈಲರ್ಸ್ಗಳು ಹೇಗಂತಂದರೆ ಚಿಕ್ಕ ಒಂದು ಅಂದರೆ ಮೋಟ್ರು ಸಹಿತ ಇಟ್ಕೊಂಡಿರಲ್ಲ, ಹಾಗೆ ಸಣ್ಣ ಮಿಷನ್ ಹೊಲಿತಾ ಇರ್ತಾರೆ. ತಗೊಳ್ಳೋದಕ್ಕೆ ಕಷ್ಟ ಇರೋರು ಪರವಾಗಿಲ್ಲ, ಅವರಿಗೆ ಆಗೋದಿಲ್ಲ, ಅದರಲ್ಲೇ ಹೊಲಿತಾರೆ ಅನ್ಬೋದು. ತಗೊಳ್ಳೋದಕ್ಕೆಲ್ಲ ಸೌಲಭ್ಯಗಳು ಇರುತ್ತೆ, ದುಡ್ಡು ಇರುತ್ತೆ, ಆದರೂ ಸಹಿತ ಅವರು ಟೈಲರಿಂಗ್ ಸಂಬಂಧಪಟ್ಟ ಒಂದು ಕೆಲವೊಂದು ಮೆಟೀರಿಯಲ್ಸ್ಗಳಿಗೆ ಅವರು ಇನ್ವೆಸ್ಟ್ ಮಾಡೋದಿಲ್ಲ. ಬರೀ ಬ್ಯಾಡ್ದಿದ್ದು ತಗೊಂಡು ಬ್ಯಾಡ್ದಿದ್ದಕ್ಕೆ ಹೂಡಿಕೆ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡಬೇಡಿ. ನಿಮಗೆ ನೀವು ಚಿಕ್ಕ ಮಿಷನಲ್ಲಿ ಹೊಲಿತಾ ಇದ್ದೀರಾ, ಬಟ್ಟೆ ತುಂಬಾ ಬರ್ತಾ ಇದೆ, ಆದರೂ ನನಗೆ ತುಳಿದು ಹೊಲಿಯೋದಕ್ಕೆ ಕೊಡೋದಕ್ಕೆ ಆಗ್ತಾ ಇಲ್ಲ ಅನ್ನೋರು ನೀವು ಮೋಟಾರ್ ಮಿಷನ್ ಆಗಿರ್ಬೋದು, ಜಾಕ್ ಮಿಷನ್ ಆಗಿರ್ಬೋದು, ಈ ರೀತಿ ನೀವು ಕೆಲಸ ಮಾಡ್ತಾ ಇರೋ ಕೆಲಸಕ್ಕೆ ಹೂಡಿಕೆ ಮಾಡಿ. ಅಂತ ಅಂದರೆ ಈಗ ಸ್ವಲ್ಪ ಲೈನಿಂಗ್ ತಂದಿಟ್ಕೊಳ್ಳೋದು, ಟೈಲರಿಂಗ್ ಮೆಟೀರಿಯಲ್ಸ್ ತಂದಿಟ್ಕೊಳ್ಳೋದು, ದಾರ ತಂದಿಟ್ಕೊಳ್ಳೋದು ಮಾಡಿದಾಗ ನಿಮಗೆ ತುಂಬ ಟೈಮಿಂಗ್ಸು ಉಳಿಯುತ್ತೆ. ಇಲ್ಲ ಅಂತಂದರೆ ಒಂದೊಂದು ಬ್ಲೌಸಿಗೂ ಒಂದೊಂದು ಸಲ ನೀವು ಅಂಗಡಿಗೆ ಹೋಗಬೇಕು ಅಂದರೆ ಎಷ್ಟು ಟೈಮಿಂಗ್ಸ್ ಬೇಕು ಅಂತೇಳಿ ಯೋಚನೆ ಮಾಡಿ. ಈ ರೀತಿ ನಿಮಗೆ ಸ್ವಲ್ಪ ನೀವು ಮಾಡಿರೋ ಕೆಲಸದಲ್ಲಿ ಆ ದುಡ್ಡಲ್ಲಿ ನೀವು ಸ್ವಲ್ಪ ಹೂಡಿಕೆ ಮಾಡಿ. ನೀವು ಕೆಲಸ ಟೈಲರಿಂಗ್ ಮಾಡ್ತಿರ್ತೀರಾ ಅಂದರೆ ಜಿಗ್ಜಾಗ್ ಮಿಷನ್ ತಂದಿಟ್ಕೊಳ್ಳೋದಾಗಲಿ, ಓವರ್ಲಾಕ್ ಮಿಷನ್ ತಂದಿಟ್ಕೊಳ್ಳೋದಾಗಲಿ, ಅಥವಾ ಒಳ್ಳೆ ಮೋಟಾರ್ ಮಿಷನ್ ತಂದಿಟ್ಕೊಳ್ಳೋದಾಗಲಿ ಮಾಡಿದ್ರೆ ಬೇರೆ ಕಡೆ ನಾವು ಹೋಗುವಂತಹ ಒಂದು ಪ್ರಮೇಯನೇ ಇರೋದಿಲ್ಲ ಅಲ್ವಾ. ಹಾಗಾಗಿ ನಾನು ಹೇಳೋದೇನು ಅಂದರೆ, ನೀವು ಮಾಡ್ತಾ ಇರೋ ಕೆಲಸ ಟೈಲರಿಂಗ್ ಕೆಲಸನೇ ಅಲ್ವಾ, ಇದಕ್ಕೆ ನೀವು ಹೂಡಿಕೆ ಮಾಡಿ. ಬೇಡದೇ ಇರುವಂಥ ಸೀರೆಗಳು, ಬೇಡದೇ ಇರೋ ವಸ್ತುಗಳು, ತಗೊಂಡಿರೋದೇ ವಸ್ತುಗಳನ್ನು ತಗೊಳ್ಳೋದು, ಮತ್ತು ಸುಮ್ಮನೆ ದುಡ್ಡು ಖರ್ಚು ಮಾಡೋದು, ಈ ರೀತಿ ಮಾಡಿದಾಗ ನೀವು ಎಷ್ಟೇ ಟೈಲರಿಂಗ್ ಕೆಲಸದಲ್ಲಿ ನೀವು ಕೆಲಸ ಮಾಡಿದ್ರೂ ಸಹಿತ ನೀವು ಇಂಪ್ರೂವ್ಮೆಂಟ್ ಕಾಣಲ್ಲ. ಮತ್ತು ಯಾವುದೇ ಕಸ್ಟಮರಿಗಾದರೂ ಅಷ್ಟೇ ಸಾಲವನ್ನು ಕೊಡಬೇಡಿ. ಸಾಲವನ್ನು ಕೊಟ್ಟರೆ ನೆಕ್ಸ್ಟ್ ಡೇ ನಿಮ್ಮ ಹತ್ರ ಬರೋದೇ ಇಲ್ಲ. ಹೇಗಂತ ಅಂದರೆ ಕಸ್ಟಮರು ನಾವೀಗ ನಮಗೆ 1000 ರೂಪಾಯಿ ಕೊಡೋದಿರುತ್ತೆ, 500 ರೂಪಾಯಿ ಕೊಟ್ಟರು ಬಟ್ಟೆನ ಇಸ್ಕೊಂಡೋದ್ರು, ಇನ್ನು 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋಂಥ ಕಸ್ಟಮರು ಮತ್ತೆ ಅವರು ನಮ್ಮ ಹತ್ರ ಬರೋದೇ ಇಲ್ಲ, ಬೇರೆ ಟೈಲರ್ ಹತ್ರ ಹೋಗ್ತಾರೆ, ನಾವು ಹೊಲಿದಿದ್ದು ಸರಿ ಇಲ್ಲ ಅಂತ ಹೇಳ್ತಾರೆ. ಎಷ್ಟೇ ಫ್ರೆಂಡ್ಸ್ ಆಗಲಿ ಯಾರೇ ಆಗಲಿ ನೀವು ನಂಬಿಕೆ ಇಲ್ಲದೇ ಅವರಿಗೆ ನೀವು ಸಾಲವನ್ನು ಕೊಡಬೇಡಿ. ಇದರಿಂದನೂ ಸಹಿತ ನಾವು ಮಾಡ್ತಾ ಇರೋ ಕೆಲಸ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಮತ್ತೊಂದು ಒಳ್ಳೆ ಟಿಪ್ಸು ಅಂತಂದರೆ ಬುಕ್ಸು ಮೇಂಟೈನ್ ಮಾಡೋದು. ನಿಮಗೆ ಇವತ್ತು ಎಷ್ಟು ದುಡ್ಡು ಬಂತು, ನಾನಿವತ್ತು ಎಷ್ಟು ಕೆಲಸ ಮಾಡಿದೆ, ನಾನಿವತ್ತು ಎಷ್ಟು ಬಟ್ಟೆನ ಹೊಲಿದೆ, ನನಗೆ ಎಷ್ಟು ದುಡ್ಡು ಬಂತು ಅಂತ ಹೇಳ್ಬಿಟ್ಟು ನೀವು ಬುಕ್ಕನ್ನು ಮೇಂಟೈನ್ ಮಾಡಿ ಬರಿತಾ ಇದ್ದೀರಾ ಅಂತಂದರೆ ಅದು ತುಂಬಾ ಒಳ್ಳೆಯದು. ಅದನ್ನು ನೀವು ಫಸ್ಟಾಗಿ ಮಾಡಿ. ನಾನು ಫಸ್ಟಿಗೆ ಆ ಟಿಪ್ಸನ್ನು ಹೇಳಬೇಕಿತ್ತು. ಪ್ರತಿಯೊಬ್ಬರು ಯಾರೆಲ್ಲ ಬುಕ್ಕನ್ನು ಇಟ್ಟಿಲ್ಲ, ನೀವು ಮಾಡೋ ಕೆಲಸಕ್ಕೆ ನನಗೆ ಎಷ್ಟು ಇವತ್ತು ನಾನು ಟೈಲರಿಂಗ್ ಮೆಟೀರಿಯಲ್ಸ್ ತಂದೆ ಅಂದರೆ ಟೈಲರಿಂಗ್ ಲೈನಿಂಗು, ದಾರ, ಈ ಥರ ಫಾಲ್ ಎಲ್ಲ ಬೇಕಾಗುತ್ತೆ, ಇದಕ್ಕೆಲ್ಲ ನಾನು ಎಷ್ಟು ಖರ್ಚು ಮಾಡಿದೆ ಇವತ್ತು, ಇವತ್ತು ನಂಗೆ ಬಂದಿರೋ ದುಡ್ಡು ಎಷ್ಟು ಅಂತ. ಟೈಲರಿಂಗಲ್ಲಿ ನಾವು ಇವತ್ತು ಬ್ಲೌಸ್ ಹೊಲ್ಕೊಟ್ರೆ ಇವತ್ತೇ ಬರುತ್ತೆ ಅಂತ ಇಲ್ಲ. ಎಷ್ಟೋ ಬಟ್ಟೆಗಳು ನಾವು ಹೊಲ್ದಿಟ್ಟಿರ್ತೀವಿ, ಕಸ್ಟಮರ್ ಬರೋದೇ ಇಲ್ಲ. ಆ ರೀತಿ ನಿಮ್ಗೆ ಯಾವ ದಿನ ಬರುತ್ತೋ ಆ ದಿನ ಹೆಸರು ಬರೆದ್ಬಿಟ್ಟು ಡೇಟ್ ಬರೆದ್ಬಿಟ್ಟು ನೀವು ಬರ್ಕೊಳ್ಳಿ. ಅಕಸ್ಮಾತ್ ಪ್ರತಿಯೊಂದೂ ಬರೆಯೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ದಿವಸ, ಇವತ್ತು ಬುಧವಾರ ಅಂತಂದರೆ ಬುಧವಾರ ಪ್ಲಸ್ ಇವತ್ತು ಡೇಟನ್ನು ಹಾಕ್ಬಿಟ್ಟು ಇವತ್ತಿಂದ ಏನು ಖರ್ಚು, ಏನು ಬಂದಿದ್ದು ಲಾಭ, ಇದನ್ನಾದರೂ ನೀವು ಬರೀತಾ ಮೇಂಟೈನ್ ಮಾಡ್ತಾ ಹೋಗಿ. ಆಗ ನಿಮಗೆ ಈ ಕೆಲಸದಲ್ಲಿ ಲಾಭ ಇದೆಯೋ ಇಲ್ವೋ ಅನ್ನೋದು, ನಾನು ಏನು ತಪ್ಪುಗಳನ್ನು ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಈ ಕೆಲಸದಲ್ಲಿ ಗೊತ್ತಾಗುತ್ತೆ. ಫಸ್ಟ್ ಆಗಿ ನೀವು ಇವತ್ತೊಂದು ಪುಸ್ತಕ ಮೇಂಟೈನ್ ಮಾಡ್ತಿಲ್ಲ ಅಂತಂದರೆ ಒಂದು 100 ಪೇಜ್ ಎಕ್ಸೆಸ್ ತಂದುಬಿಟ್ಟು ಅದರಲ್ಲಿ ನೀಟಾಗಿ ಬರೆದ್ಬಿಟ್ಟು ನೀವು ಇಟ್ಕೊಳ್ಳಿ. ನಿಮಗೆ ಸಾಧ್ಯ ಆಗದೇ ಇದ್ದರೆ ಸಂಜೆ ನೀವು ಕೆಲಸ ಎಲ್ಲ ಮುಗಿಸಿ ಹೊರಡೋ ಟೈಮಲ್ಲಿ ಇವತ್ತು ಏನೆಲ್ಲ ತಂದೆ, ಏನೆಲ್ಲ ಖರ್ಚು ಮಾಡಿದೆ ಅನ್ನೋದನ್ನು ಬರೀರಿ, ಎಷ್ಟು ದುಡ್ಡು ಬಂತು ಅನ್ನೋದು ಬರೀರಿ. ಇದು ನಿಮ್ಮ ಒಂದು ಟೈಲರಿಂಗ್ ಜರ್ನಿಗೆ ಒಂದು ಒಳ್ಳೆಯ ಬುನಾದಿ ಆಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ನಾವಿವತ್ತು ಎಷ್ಟು ದುಡಿದ್ವಿ, ಎಷ್ಟು ಖರ್ಚು ಮಾಡಿದ್ವಿ ಅನ್ನೋ ಒಂದು ಮೇಂಟೆನೆನ್ಸ್ ಇರೋದಿಲ್ಲ. ಹಾಗೆಯೇ ನಮಗೆ ತಿಂಗ್ಳಿಗೆ ಒಂದು ಸತಿ ನಾವು ದುಡ್ಡನ್ನು ಇಟ್ಬಿಟ್ಟು ತಿಂಗ್ಳಿಗೆ ಒಂದು ಸತಿ ಅದನ್ನು ತೆಗೆದ್ಬಿಟ್ಟು ಓಪನ್ ಮಾಡಿ ಎಷ್ಟು ದುಡ್ದೆ ಅಂತ ನೋಡ್ಬೋದು. ಇಲ್ಲ ಅಂತ ಅಂದರೆ ನೀವು ವಾರಕ್ಕೆ ಒಂದು ದಿವಸ ನೀವು ನೋಡ್ಕೋಬೋದು ನಾನು ಎಷ್ಟು ದುಡ್ದೆ ಅಂತ ಹೇಳ್ಬಿಟ್ಟು. ನಾವು ಯಾವುದೇ ಕೆಲಸ ಮಾಡಿದ್ರು ಅದು ಕರೆಕ್ಟಾಗಿ ಶಿಸ್ತಾಗಿ ನಾವು ಮಾಡಿದ್ವಿ ಅಂತ ಹೇಳಿದ್ರೆ ನಾವು ಯಾವುದೇ ಕೆಲಸದಲ್ಲೂ ಸಹಿತ ಇಂಪ್ರೂವ್ಮೆಂಟ್ ಕಾಣ್ತೀವಿ. ಈ ಟಿಪ್ಸ್ಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ರೀತಿಯೇ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಕೊಡಬೇಕು ಅಂದರೂ ಸಹಿತ ಕಮೆಂಟ್ ಮಾಡಿ. ಈ ಬ್ಲೌಸ್ ನೀವು ನೋಡ್ತಾ ಇದ್ದೀರಾ, ಬೋಟ್ ನೆಕ್ ಬ್ಲೌಸು ಸ್ಟಿಚಿಂಗ್ ಆಯಿತು. ಈ ರೀತಿ ಹೊಸ ಹೊಸ ಡಿಸೈನ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿ, ಹಾಗೆಯೇ ಹೆಚ್ಚೆಚ್ಚು ಅಮೌಂಟನ್ನು ತಗೊಳ್ಳಿ. ನನ್ನ ಫಾಲೋ ಮಾಡೋ ಪ್ರತಿಯೊಬ್ಬರು ವ್ಯೂವರ್ಸು ಬೆಳಿಬೇಕು, ಅವರು ಸಹಿತ ಟೈಲರಿಂಗಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಮ ಹತ್ರ ಕೇಳೋದಿಷ್ಟೇ ನಾನು, ನನ್ನ ವೀಡಿಯೋಸ್ಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಗೆ ಇನ್ನೂ ಯಾವ್ಯಾವ ವೀಡಿಯೋಸ್ಗಳು ಬೇಕು ಅಂತೇಳಿ ನನಗೆ ಹೇಳಿ, ನಾನು ಆ ಥರ ವೀಡಿಯೋಸ್ಗಳನ್ನು ಮಾಡ್ತೀನಿ. ಈ ಬ್ಲೌಸ್ ಹೊಲ್ದಿರೋದು ಇಷ್ಟ ಆಯಿತಾ ನಿಮಗೆ? ಹೇಗಿದೆ? ಕಲರ್ ತುಂಬ ಚೆನ್ನಾಗಿದೆ ಅಲ್ವಾ? ಹಾಗಾಗಿ ಇವತ್ತು ನಾನು ಹೇಳಿರೋ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಇದರಲ್ಲಿ ಯಾವುದಾದ್ರೂ ಒಂದು ತಪ್ಪು ನೀವು ಮಾಡ್ತಾ ಇದ್ದೀರಾ ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಏನು ತಪ್ಪು ಮಾಡ್ತಿದ್ದೆ ಅಂದರೆ, ನಾನು ರಾತ್ರಿ ಹಗಲು ತುಂಬ ಕಷ್ಟಪಟ್ಟು ದುಡಿತಿದ್ದೆ. ಸ್ಮಾರ್ಟ್ ವರ್ಕು ಮೊದಲು ಮಾಡ್ತಿರಲಿಲ್ಲ. ಈಗ ಈಗ ನಾನು ಹೆಚ್ಚಾಗಿ ಸ್ಮಾರ್ಟ್ ವರ್ಕ್ ಮಾಡೋದಕ್ಕೆ ಕಲ್ತ್ಕೊಂಡಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.